ನೂರು ರೂಪಾಯಿ ಮಾರಿದ್ರೆ ಲೇಬರ್ದು ಈ ಬಿಡ್ಸಾಯ್ತಿರಲ್ಲ ಕಾಯಿ, ಆ ಲೇಬರ್ದೆಲ್ಲ ಸೇರಿದ್ರೆ ಅದಕ್ಕೆ ಮೇಲೆ ಏನಾರು ಮಾರಿದ್ರೆ ನಮಗೇನೋ ಉಳಿತಾಯ ಆಗೋದು.
ಹ್ಞೂ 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 ಅದು ನಮ್ಮ ನಸೀಬ್ ಇದ್ದಂಗೆ.
ಹಾಂ ಅಷ್ಟೇ.
ಹಾಂ, ಈಗ ಒಂದು ಅಂದಾಜು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಮಾರಿದ್ರೆ ನಮಗೇನೋ ಲಾಸ್ ಏನು ಬರೋದಿಲ್ಲ.
ಅಷ್ಟು ಮಾರಿದ್ರೆ ನಮ್ಗೆ ರೈತರಿಗೇನು ಮೋಸ ಆಗಲ್ಲ, ಲಾ ಮೋಸ ಆಗಲ್ಲ.
ಹಾಂ, ಕಾಯೆಲ್ಲ ದಪ್ಪ ಬರೋದಕ್ಕೆ.
ತರ್ಟಿ ಸೆವೆನ್ ತರ್ಟಿ ಸೆವೆನ್ನು ಆ ಥರ ಎಲ್ಲ ಯಾವ್ಯಾವ ಇದಿರ್ತದೆ, ಆವಾಗ ಕಾಯಿ ಕೀಳೋ ಸ್ಟೇಜಿಗೆ ನೋಡ್ಕೊಂಡು ಕೊಟ್ಕೋಬೇಕು.
ಹ್ಞೂ ಹ್ಞೂ
ಗಿಡ ಕಾಣಿಸೋಷ್ಟೊತ್ತಿಗೆ ಔಷಧಿ ಅಂಗಡಿಗೆ ಹೋಗೋದು, ಅದನ್ನ ತೋರಿಸ್ಬಿಟ್ಟು ಆ ವೈರಸ್ಗೆ ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಒಂದು ಔಷಧಿ ಹಾಕ್ತಾ ಇರ್ತೀರಿ.
ಹ್ಞೂ ಹ್ಞೂ ಹಾಂ ಸರ್, ಈಗ ಅದೇ ಈಗ ಬಂದು ವೈರಸ್ ಬಂದ ಮೇಲೆ ಅದಕ್ಕೆ ಕಂಟ್ರೋಲ್ ಮಾಡುವಂಥ ಔಷಧಿಗಳಿಲ್ಲ ಅಂತಾರೆ, ಹೆಂಗೆ ಸರ್ ಅದು?
ಸರ್ ನಮಗೆ ತೋಟದಲ್ಲಿ ಬಂದಿತ್ತು ಒಂದು, ಮಳೆಗಾಲದಲ್ಲೇ ಬಿಂಗಿ ಬಂದಿತ್ತು.
ಎಲ್ಲ ಹ್ಞೂ ಹ್ಞೂ
ಅದಕ್ಕೆ ಒಂದು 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 ಕೋಟು ಸ್ಪ್ರೇ ಮಾಡಿದ್ದೇವೆ, ಅದು ಕಂಟ್ರೋಲ್ ಬಂದಿದೆ.
ಸರ್, ಯಾ ಯಾವುದಾದ್ರೂ ಏನಾದರೂ ಇಂಥ ಕೆಮಿಕಲ್ ಅಂತ ಏನಾದ್ರು ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂದು ಏನಪ್ಪ ಮಾಹಿತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ತಾ ಇರ್ಬೋದು ಒಂದು ಟೊಮೊಟೊ ಬೆಳೆ ಬಗ್ಗೆ ಮಾಹಿತಿ ಇರುತ್ತೆ. ಟೊಮೊಟೊ ಬೆಳೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಇತ್ತೀಚೆಗೇನೂ ಅಷ್ಟೇ ಸ್ವಲ್ಪ ವೈರಸ್ ವಿಚಾರದಲ್ಲಿ ರೈತರು ಎಡವ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಒಂದು ಸ್ವಲ್ಪ ಪೂರಕವಾಗಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ನಾವು ಯಾವ ಕ್ರಾಪಲ್ಲಿ ಇದ್ದೀರಿ, ಈ ಕ್ರಾಪಲ್ಲಿ ಬಂದು ವೈರಸ್ ತೊಂದರೆಗಳು ಯಾವುದೇ ರೀತಿಯಾದ್ದು ಕಾಣಿಸ್ಕೊಳ್ತಾ ಇಲ್ಲ. ಸೊ ಆದ ಕಾರಣ ಸೊ ರೈತರು ಏನೆಲ್ಲ ಪ್ರಿಕಾಷನ್ಸು ಪ್ರೊಸೀಜರ್ಸ್ ಮಾಡಿದ್ದಾರೆ ಇದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಸರ್. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್, ಈ ಒಂದು ಟೊಮೊಟೊ ಬೆಳೆ ವಿಚಾರಕ್ಕೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ ವೈರಸ್ಸು ಪ್ರಾಬ್ಲಮ್ಮು ಜಾಸ್ತಿ ಕಾಡ್ತಾ ಇದೆ.
ಹಾಂ ಕಾಣಿಸ್ತದೆ ಸರ್.
ಸೊ ಇದನ್ನು ಪೂರಕವಾಗಿ ಅಂದರೆ ನೀವು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದೀರಾ, ಸೊ ಇದ್ರ ಹಿಂದೆ ಇರೋ ಎಫರ್ಟು ಜಾಸ್ತಿನೇ ಇರುತ್ತೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತೀರಾ?
ಹ್ಞೂ ಸರ್ ಓಕೆ ಆಯಿತು
ಓಕೆ ಸರ್, ಈಗ ಮೊದಲನೇ ವಿಚಾರಕ್ಕೆ ಬಂದಾಗ ನಾವು ನೆಲದ ತಯಾರಿ ಫಸ್ಟು ಟೊಮೊಟೊಗೆ ಮೈನ್ ಬೇಕಾಗಿರೋದು. ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಎಷ್ಟು ವಿಸ್ತೀರ್ಣಕ್ಕೆ ಎಷ್ಟೆಲ್ಲ ಗೊಬ್ಬರಗಳು ಕೊಟ್ಟಿರ್ತೀರಾ ಸರ್?
ಸರ್. ಇದಕ್ಕೆ ಒಂದು ಲಾರಿ ಲೋಡು ಕೋಳಿ ಗೊಬ್ಬರ, ಆಮೇಲೆ G A green, D A P ಹತ್ತು ಇಪ್ಪತ್ತಾರು ಈ ಥರ ಗೊಬ್ಬರಗಳೆಲ್ಲ ಹಾಕಿ ಬೆಡ್ ಹಾಕಿ ಪೇಪರ್ ಹಾಕಿ ನಾರು ಊತಿರೋದು.
ಹ್ಞೂ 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 ಹಾಂ ನಾರು ಊತಿರೋದು ಸರ್.
ಹ್ಞೂ ಸರ್.
ಅದೆಲ್ಲ ಆದಮೇಲೆ ಈಗ ಒಂದು ತಳಿಯ ವಿಚಾರಕ್ಕೆ ಬಂದಾಗ ತಳಿ ಸೆಲೆಕ್ಷನಲ್ಲೂ ಅಷ್ಟೇ ನಾವು ಎಡವಬಾರ್ದು. ಸೊ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ತಳಿ ಯಾವುದು ಸರ್ ಇದು?
ಸರ್ ಇದು ಮಳೆಗಾಲಕ್ಕೆ ಅಂದ್ಬಿಟ್ಟು ಜಯಹೋ ಊತಿರೋದು ಸರ್ ಇದು.
ಜೈ ಹೋ.
ಹ್ಞೂ ಬೇಸಾಯದ ಆಗೋದಿಲ್ಲ ಸರ್.
ಸರ್, ಇದು ಬೇಸಿಗೆದಲ್ಲಿ ಆಗೋದಿಲ್ವಾ? ಹಾಂ, ಓಕೆ ಸರ್. ಈಗ ಬಂದು ನಾವಿರುವಂಥ ಬೆಳೆಗೆ ಎಷ್ಟು ದಿನ ಆಗಿರ್ಬೋದು ಸರ್?
ಸರ್ ಇದು ಒಂದು ತಿಂಗಳ ಮೇಲೆ ಹದಿನೈದು ದಿವಸ ಆಗಿದೆ
ಒಂದು ತಿಂಗಳ ಮೇಲೆ ಹದಿನೈದು ದಿವಸ. ಸರ್, ಈಗ ಈಗ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಈ ವೈರಸ್ಗಳಿಗೆ ಏನು ಒಂದು ಪ್ರೊಸೀಜರ್ ತಗೊಂಡಿದ್ದೀರಾ ಸರ್ ನೀವು?
ಸರ್. ಈಗ ನಾವು ಡೈಲಿ ಅನ್ನೋ ವ್ಯವಸಾಯ ಅಂದಮೇಲೆ ನಾವು ರೈತರು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಓಡಾಡ್ತಾ ಇರ್ತೀವಿ ತೋಟದಲ್ಲಿ.
ಹ್ಞೂ ಹ್ಞೂ
ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಔಷಧಿ ಅಂಗಡಿಗೆ ಹೋಗೋದು, ಅದನ್ನು ತೋರಿಸ್ಬಿಟ್ಟು ಆ ವೈರಸ್ಗೆ ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಒಂದು ಔಷಧಿ ಹಾಕ್ತಾ ಇರ್ತೀರಿ
ಹ್ಞೂ ಹ್ಞೂ ಹಾಂ ಸರ್, ಈಗ ಅದೇ ಈಗ ಬಂದು ವೈರಸ್ ಬಂದ ಮೇಲೆ ಅದಕ್ಕೆ ಕಂಟ್ರೋಲ್ ಮಾಡುವಂಥ ಔಷಧಿಗಳಿಲ್ಲ ಅಂತಾರೆ, ಹೆಂಗೆ ಸರ್ ಅದು?
ಸರ್.
ಎಲ್ಲ ಹ್ಞೂ
ನಮಗೆ ತೋಟದಲ್ಲಿ ಬಂದಿತ್ತು ಒಂದು, ಮಳೆಗಾಲದಲ್ಲೇ ಬಿಂಗಿ ಬಂದಿತ್ತು.
ಹ್ಞೂ
ಅದಕ್ಕೆ ಒಂದು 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 ಕೋಟು ಸ್ಪ್ರೇ ಮಾಡಿದ್ದೇವೆ, ಅದು ಕಂಟ್ರೋಲ್ ಬಂದಿದೆ.
ಸರ್, ಯಾ ಯಾವುದಾದ್ರೂ ಏನಾದರೂ ಇಂಥ ಕೆಮಿಕಲ್ ಅಂತ ಏನಾದರೂ ಗೊತ್ತಿದೆ ಸರ್?
ಆ ಕೆಮಿಕಲ್ ಆ ಕಡೆ ಐತೆ ಸರ್, ಅಲ್ಲಿ ಎಲ್ಲ ಒಂದು ಹತ್ರ ಹಾಕ್ಬಿಟ್ಟಿದ್ದೀವಿ.
ಹಾಂ ಹಾಂ
ತಗೊಂಬಂದು ಔಷಧಿ ಮಾ ಸ್ಪ್ರೇ ಮಾಡಿದ್ದೀವಿ, ಕಂಟ್ರೋಲ್ ಬಂದಿದೆ.
ಈಗ ವೈರಸ್ ವಿಚಾರಕ್ಕೆ ಬಂದಾಗ ಕಂಟ್ರೋಲ್ ಅಂತ ಹೇಳಿದ್ರೆ ನಾವು ಮುಖ್ಯವಾಗಿ ಕಂಟ್ರೋಲ್ ಮಾಡಬೇಕಾಗಿರೋದು ರಸ ಹೀರೋ ಕೀಟಗಳನ್ನ, ಈ ವೈಟ್ ಪ್ಲೇ ಅಂತ ಏನು ಹೇಳ್ತಾರೆ, ಹಾಂ, ಅವೆರಡು ಕಂಟ್ರೋಲ್ ಮಾಡಿದ್ರೆ ವೈರಸ್ ಕಡಿಮೆ ಇರ್ತದೆ.
ಹಾಂ ಹ್ಞೂ ಸರ್. ವೈಟ್ ಪ್ಲೇ, ಹಸಿರು ಸೊಳ್ಳೆ, ವೈರಸ್ ಕಡಿಮೆ ಆಗುತ್ತೆ.
ಓಕೆ ಅಣ್ಣ. ಈಗ ಬಂದು
ಅವರು ವೈರಸ್ ಅಂತ ತೋರಿಸ್ತಲ್ಲಿ ಇದರಲ್ಲಿ ಅಂಗಡಿನಲ್ಲಿ ಅವರು ಈ ವೈಟ್ ಪ್ಲೇಕೂ ಸೊಳ್ಳೆಗೆ ಒಂದು ಕೋಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೊಡೆದ್ಬಿಟ್ಟು ಎರಡು ದಿನ ಆದಮೇಲೆ ಹಂಗೆ ರೋಗಕ್ಕೆ ಅದೇ ವೈರಸ್ಗೆ ಒಂದೊಂದು ಕೋಟ್ ಕೊಟ್ಟಿರ್ತಾರೆ ಹಿಂದೆನೇ, ಅದನ್ನು ಸ್ಪ್ರೇ ಮಾಡ್ತೀರ, ಹಂಗೆ ಕಂಟ್ರೋಲ್ ಬರ್ತದೆ.
ಹಾಂ ಹಾಂ ಈಗ ವೈರಸ್ ವಿಚಾರಗಳಿಗೆ ಬಂದಾಗ ಈ ಎ ಜಿ ಫೋರ್ ಟು ಮತ್ತು ಪರ್ಫೆಕ್ಟು ಮತ್ತು ನೋ ವೈರಸ್ ಅಂತ ಜಿಯೋ ಲೈಫ್ ಅವ್ರದ್ದು ಈ ರೀತಿಯದು ಒಂದೊಂದು ಕಾಂಬಿನೇಷನ್ಗಳು ಕೊಡ್ತಾ ಇರ್ತಾರೆ.
ಹ್ಞೂ, ಕೊಡ್ತಾ ಇರ್ತಾರೆ ಸರ್.
ಓಕೆ, ಇದೆಲ್ಲ ಒಂದು ಕಡೆಗೆ ಸರ್. ಈಗ ಒಂದು ಒಂದು ವಿಸ್ತೀರ್ಣ ಎಷ್ಟಕ್ಕೆ ಹಾಕಿದ್ದೀರಾ ಸರ್ ಇದು? ಒಂದು
ಸರ್ ಇದು ಒಂದು ಎಕರೆ ಹತ್ತು ಹ್ಞೂ ಹತ್ತು ಗುಂಟೆ
ಒಂದು ಎಕರೆ ಹತ್ತು ಗುಂಟೆನಾ? ಸರಿ ಸರ್. ಎಷ್ಟು ಸಸಿನ ಕುಳಿಸಿರ್ತೀರಾ ಸರ್ ಇದಕ್ಕೆ?
ಸರ್. ಇದು ಐದೂವರೆ ಸಾವಿರ ಸರ್.
ಐದೂವರೆ ಸಾವಿರ. ಈಗ ಬಂದು ಒಂದು ಎಕರೆ ವಿಚಾರಕ್ಕೆ ಬಂದಾಗ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಸಾಕಲ್ವಾ ಸರ್ ನಿಮ್ಮ ನಿಮ್ಮ ಒಂದು ವಿಚಾರದಲ್ಲಿ ತಗೊಂಡಾಗ?
ಹ್ಞೂ, ಏ ಒಂದು ಐದು ಸಾವಿರ ಇರ್ಬೇಕು ಸರ್, ಯಾಕಂದರೆ ಮಳೆಗಾಲ ಅಂದ್ಬಿಟ್ಟು
ಐದು ಸಾವಿರ. ಹ್ಞೂ
ನಾವು ಸ್ವಲ್ಪ ಈಗ ಒಂದೂವರೆ ಅಡಿಗೆ ಹಾಕಿದ್ದೀವಿ.
ಹ್ಞೂ
ಬೇಸಿಗೆನಲ್ಲಿ ಅದರಲ್ಲೆಲ್ಲ ಒಂದು ಒಂದು ಸೀಸನ್ ನೋಡ್ದಂಗೆಲ್ಲ ಒಂದು ಮುಕ್ಕಾಲ್ಗೆ ಎರಡು ಅಡಿಕೆಲ್ಲ ಹಾಕ್ತಾರೆ ರೈತರು
ಸರ್, ನಿಮ್ಮ ವಿಚಾರದಲ್ಲಿ ತಗೊಂಡಾಗ ಈಗ ಬೇಸಿಗೆದಲ್ಲಿ ಟೊಮೊಟೊ ಬೆಳೆಯೋದು ಈಸಿನಾ ಅಥವಾ ಮಳೆಗಾಲದಲ್ಲಿ ಈಸಿನಾ ಸರ್?
ಸರ್. ಈಗ ಫಸ್ಟ್ ಬೆಳೀತಾ ಇದ್ವಿ ಎಲ್ಲ ಟೈಮಲ್ಲಿ, ಇವಾಗ ಮಳೆಗಾಲದಾಗೂ ಬಾಧೆ ಆಗ್ಬಿಡ್ತದೆ, ಬೇಸಿಗೆನಾಗೂ ಬಾಧೆ ಆಗ್ತದೆ ಸರ್.
ಹಾಂ, ಓಕೆ. ಈಗ ಮೊದಲು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬಂದು ರೋಗಗಳು ಜಾಸ್ತಿ, ಇವಾಗ ಬೇಸಿಗೆ ತಗೊಂಡ್ರೆ ವೈರಸ್ ಜಾಸ್ತಿ.
ಹಾಂ, ರೋಗಗಳು ಜಾಸ್ತಿ, ವೈರಸ್ ಜಾಸ್ತಿ ಹಂಗೆ.
ಇದೊಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಸೊ ಆ ಕಡೆ ಮಾರ್ಚಲ್ಲಿ ಓದ್ತಿದ್ರೆ ಈ ಏರಿಯಾನಲ್ಲಿ ಯಾರ್ದು ಬೆಳೆ ಮಾಡಿಲ್ಲ, ನಾವು ಬೆಳೆ ಮಾಡಿದ್ರಿ
ಹಾಂ ಹ್ಞೂ ಫ್ರೂಟ್ ಸೆಟ್ಟಿಂಗ್ ವಿಚಾರ, ಈ ಜೈಹೋ ಬಂದು ಎಷ್ಟು ವರ್ಷಗಳಿಂದ ಮಾಡಿರ್ತೀರ ಸರ್ ನೀವು?
ಸರ್. ಇದು ಫಸ್ಟ್ ಟೈಮ್ ಇದೇ ಹಾಕಿರೋದು. ನಾವು ಯಾವ ಸಾಹೋ ಅಂಬರೀಷ ಉಳ್ತಾಯಿದ್ರಿ
ಹಾಂ, ಸಾಹೋ ಬಂದು ಒಂದು ಸ್ವಲ್ಪ ಕಂಪ್ಲೇಂಟ್ಗಳು ಜಾಸ್ತಿ ಆಗಿದೆ ಅಂತ ಕೇಳ್ಪಟ್ಟೆ.
ಇಲ್ಲ ಸರ್. ನಾವು ನೋಡಿದ್ರಲ್ಲಿ ಓಪನ್ ಫೀಲ್ಡಲ್ಲಿ ಊತಿದ್ರಿ, ಎರಡು ವರ್ಷವೂ ಓಪನ್ ಫೀಲ್ಡಲ್ಲಿ ಕೊತ್ತಂಬರಿಯಲ್ಲಿ ಊತಿದ್ದೆ, ಒಳ್ಳೆ ಬೆಳೆ ಮಾಡಿದೆ, ಅದರಲ್ಲಿ ಸ್ವಲ್ಪ ಕಾಸಾಯಿತು
ಹ್ಞೂ ಹ್ಞೂ ಓಕೆ ಸರ್. ಈಗ ಸಾಲಿಂದ ಸಾಲಿಗೆ ಅಂತರ ನೋಡೋದಾದ್ರೆ ಎಷ್ಟು ಸರ್?
ಸರ್. ಇದು ಐದು ಅಡಿ ಬರ್ತದೆ ಸರ್, ಐದು ಅಡಿ.
ಒಂದು ಐದು ಅಡಿ ಕೊಟ್ಟಿದ್ದೀರಾ. ಸಸಿಯಿಂದ ಅಗಲವಾಗಿ ಕಾಣಿಸ್ತಾ ಇರೋದಕ್ಕೆ ಹತ್ರ ಇದ್ದಂಗೆ ಕಾಣಿಸ್ತಾ ಇದೆ, ಅದಕ್ಕೆ ಕೇಳಿದೆ.
ಹ್ಞೂ ಸರ್. ಇದು ಅಂಬು ಕಟ್ಟಬೇಕಲ್ಲ ಈಗ ಎರಡನೇ ಸ್ಟೆಪ್ಪು
ಹಾಂ ಹಾಂ ಸ್ಪ್ರೇಗಳ ವಿಚಾರಕ್ಕೆ ಬಂದಾಗ ಸರ್ ಯಾವ ರೀತಿ ಮೇಂಟೈನು? ಇದಕ್ಕೂ ಪ್ರತಿಯೊಂದು ಮೂರು ನಾಲ್ಕು ದಿನಕ್ಕೆ ಕೊಡ್ತೀರಾ?
ಸರ್. ಇದಕ್ಕೂ ಅಷ್ಟೇ ಒಂದು ನಾ ಐದು ದಿವಸ ಆಗ್ಬೋದು, ಇಲ್ಲ ಆರು ದಿವಸ ಆಗ್ಬೋದು.
ಹಾಂ
ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ ಒಂದು ಎರಡು ದಿವಸ ಮೊದಲೇ ಹೊಡಿತೀವಿ, ಏನು ಕಾಣಿಸಿಲ್ಲ ಅಂದರೆ ಒಂದು ದಿವಸ ಎರಡು ದಿವಸ ಲೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಇನ್ನು ಮುಖ್ಯವಾಗಿ ಬಂದು ಮಳೆಗಾಲದಲ್ಲಿ ವಿಚಾರಕ್ಕೆ ಬಂದಾಗ ಕಾಡುವಂಥ ದೊಡ್ಡ ಪ್ರಾಬ್ಲಮ್ಗಳು ಅಂಗಮಾರಿ.
ಈ ಅಂಗಮಾರಿ ರೋಗ ಬರ್ತದಲ್ಲ, ಅಂಗಮಾರಿ ರೋಗಕ್ಕೆ
ಹಾಂ ಸರ್, ಅದು ಬಂದಾಗ ಯಾವ ರೀತಿ ಇರುತ್ತೆ ಸರ್? ಏನಾದರೂ ಒಂದು ಐಡೆಂಟಿಫೈ ಮಾಡೋದಕ್ಕೆ ಏನಾದರೂ ಒಂದು ಐಡಿಯಾ ಹೇಳ್ತೀರಾ?
ಸರ್ ಅದಕ್ಕೆ ಅದೇ ರೋಗಕ್ಕೆ ಕೊಡ್ತಾರೆ ಕೇಳಿದ್ರೆ ಅಂಗಮಾರಿಕಂದರೆ ಆಕ್ರಬೇಕು.
ಅಲ್ಲ, ಎಲೆ ಮೇಲೆ ಈಗ ಅಲ್ಲಿ ಒಣಗಿರೋ ಅಂಥ ಎಲೆ ಇದೆಯಲ್ಲ ಅಲ್ಲಿ
ಇಲ್ಲ ಸರ್, ಇದರಲ್ಲಿ ಇಲ್ಲ ಇಲ್ಲ, ಇದು ಅಂಗಮಾರಿ ಅಲ್ಲ, ಅಂಗಮಾರಿನೇ ಇದರಲ್ಲಿ ಇಲ್ಲ, ಇದಕ್ಕೆ ಏನಿಲ್ಲ, ಅದು ಮುರಿದೋಗಿರೋದು ಅದು.
ಹಾಂ ಹಾಂ ಏನಿಲ್ಲ, ಅದು ಯಾವುದೋ ಮುರಿದೋಗಿರೋದಲ್ವಾ? ಹಾಂ, ಓಕೆ ಅಣ್ಣ. ಸೊ ಇದೊಂದು ಆಯಿತು. ಒಂದು ನಾಲ್ಕು ದಿವಸದಿಂದ ಐದು ದಿವಸಕ್ಕೆ ಒಂದು ಕೋಟು, ಒಂದು ಒಂದು ವಾರದೊಳಗಡೆ ಒಂದು ಕೋಟು.
ಐದು ದಿವಸ ಒಂದು ಕೋಟ್.
ಅಣ್ಣ, ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಇವಾಗ ಒಂದೊಂದು ಹಂತದಲ್ಲಿ ಒಂದೊಂದು ಗೊಬ್ಬರ, ಡ್ರಿಪ್ ಗೊಬ್ಬರಗಳು ಕೊಡ್ತೀರಾ.
ಹ್ಞೂ ಸರ್.
ಸ್ಟಾರ್ಟಿಂಗಲ್ಲಿ ಗಿಡ ಸಾಯೋದಕ್ಕೆ ಅಂತ ಗಿಡ ಸಾಯುತ್ತಲ್ವ, ಸೊ ಅದಕ್ಕೆ ಏನೆಲ್ಲ ಪ್ರಿಕಾಷನ್ಸ್ ತಗೊಂಡಿರ?
ಗಿಡ ಸಾಯೋದಕ್ಕೆ ಬೇರು ಬಿಡೋದಕ್ಕೆ ಅವ್ರು ಎರಡು ಟಾನಿಕ್ ಕೊಟ್ಟಿದ್ದರು, ಅದು ಬುಡಕ್ಕೆ ಪಂಪಲ್ಲೇ ಸ್ಪ್ರೇ ಮಾಡಿದ್ವಿ, ಟ್ರಿಂಚಿಂಗ್ ಮಾಡಿದ್ವಿ.
ಹ್ಞೂ ಡ್ರಿಂಚಿಂಗ್ ಮಾಡಿದ್ದೀರ. ಹಾಂ ಅದಾದಮೇಲೆ ಗೊಬ್ಬರ ಸರ್?
ಆಮೇಲೆ ಟ್ವೆಲ್ ಸಿಕ್ಸ್ಟಿ ಒನ್ನು ಒಂದು ಸಾರಿ, ಆಮೇಲೆ ಬೇರೆ ಆರ್ಗಾನಿಕ್ ಟೈಪು ಯಾವುದನ್ನು ಬೇರೆ ಕೊಟ್ಟಿದ್ದರು, ಅವು ಹೆಸ್ರು ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ
ನಾವು ಕೇಳ್ಕೊಂಡು ನಾವು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಕೊಂಬಂದಿದ್ದೀವಿ
ಓಕೆ ಸರ್, ಈಗ ಅದೆಲ್ಲ ಆಯಿತು. ಮತ್ತು ಸರ್, ಈಗ ಫ್ರೂಟ್ ಸೆಟ್ಟಿಂಗ್ ಟೈಮಲ್ಲಿ ಯಾವ ಗೊಬ್ಬರ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್ ಇದಕ್ಕೆ? ಅಂದರೆ ಇವಾಗ ಹೂವು ಪಿಂದೆ ಹಿಡಿಯೋ ಟೈಮಲ್ಲಿ
ಸರ್. ಇವಾಗ ಇದು ಟ್ವೆಲ್ ಸಿಕ್ಸ್ಟಿ ಒನ್ ಇವಾಗ ಇನ್ನೂ ಕೊಡ್ತಾ ಇರೋದು.
ಇನ್ನೂ ಟ್ವೆಲ್ ಸಿಕ್ಸ್ಟಿ ಒನ್ನೇ ಕೊಡ್ತಾ ಇದ್ದೀರಾ?
ಹ್ಞೂ ಆಮೇಲೆ ಟ್ವೆಂಟಿ ಜೀರೋ ಫಾರ್ಟಿ ಫೈವ್ ಆಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಕಾಯಿ ಹಿಡಿಯೋ ಕಾಯಿ ಸೈಜ್ ಬರೋದಕ್ಕೆ ಅದಕ್ಕೆ ತರ್ಟೀನ್ ಜೀರೋ ಫಾರ್ಟಿ ಫೈವ್.
ಕಾಯಿ ಹ್ಞೂ ಹ್ಞೂ ಇವಾಗ ಅಮ್ಮು ಕಟ್ಟಿದ ಮೇಲೆ ಆಮೇಲೆ ತರ್ಟಿ ಜೀರೋ ಫಾರ್ಟಿ ಫೈವ್ ಕೊಡಬೇಕು.
ಹ್ಞೂ ಮತ್ತು ಸರ್, ಈಗ ಈ ಫಿಫ್ಟಿ ಟು ತರ್ಟಿ ಫೋರ್ ಅಂತಾರಲ್ಲ ಬೂಸ್ಟು, ಕೆಲವೊಬ್ರು ಏನು ಹೇಳ್ತಾರೆ ಸ್ಟಾರ್ಟಿಂಗ್ ಮೊದಲಲ್ಲೇ ಕೊಟ್ಬಿಡ್ತಾರೆ.
ಹಾಂ ಹಾಂ
ಸೊ ಅವ್ರಿಗೆ ಅದು ಗಿಡ ಏನು ಸಿಂಕ್ ಆಗೋದಿಲ್ವಾ ಸರ್?
ಸರ್, ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೊಡಬಾರ್ದು ಅದು.
ಹಾಂ ಸರ್, ಅದು ಎಷ್ಟು ದಿನಕ್ಕೆ ಕೊಡಬೇಕಾಗುತ್ತೆ?
ಅದು ಒಂದೂವರೆ ತಿಂಗಳ ಮೇಲೇ ಕೊಡ್ಬೇಕು ಸರ್ ಅದು.
ಹಾಂ,
ಬೂಸ್ಟು ಎರಡು ತಿಂಗಳ ಆ ಟೈಮಲ್ಲೇ ಕೊಡಬೇಕು ಅದು.
ಆ ತಿ ಆ ಟೈಮಲ್ಲಿ ಕಾಯೆಲ್ಲ ದಪ್ಪ ಬರೋದಕ್ಕೆ.
ತರ್ಟಿ ಸೆವೆನ್ ತರ್ಟಿ ಸೆವೆನ್ನು ಆ ಥರ ಎಲ್ಲ ಯಾವ್ಯಾವ ಇದಿರ್ತದೆ ಆವಾಗ ಕಾಯಿ ಕೀಳೋ ಸ್ಟೇಜಿಗೆ ನೋಡ್ಕೊಂಡು ಕೊಟ್ಕೋಬೇಕು.
ಹ್ಞೂ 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 ಓಕೆ ಸರ್, ಈಗ ಈಗ ಒಂದೂವರೆ ತಿಂಗಳಾಗಿದೆ, ನೀವು ಇನ್ನೊಂದು ತಿಂಗಳು ಬೇಕಾಗುತ್ತಾ ಕಾಯಿ ಬರಲಿಕ್ಕೆ?
ಹ್ಞೂ ಇನ್ನೊಂದು ತಿಂಗ್ಳು ಬೇಕಾಗುತ್ತೆ ಸರ್ ಅದು.
ಯಾಕಂದರೆ ಈಗ ಮಳೆ ಮೋಡ ವಾತಾವರಣದಲ್ಲಿ ಬೇಗನೂ ಹಣ್ಣಾಗಲ್ಲ ಅಲ್ವಾ, ಅದಕ್ಕೆ.
ಹ್ಞೂ ಲೇಟ್ ಆಗುತ್ತೆ ಸರ್ ಇದು.
ಹಾಂ ಸರ್, ಈಗ ಬಂದು ಒಂದು ಟೊಮೊಟೊ ಬಂದು ಒಂದು ಎಕ್ಸ್ಪೆನ್ಸಿವ್ ಬೆಳೆ ಅಂತ ಹೇಳಿದ್ರೆ, ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರೆ ಖರ್ಚು ಜಾಸ್ತಿ ಇರೋವಂಥ ಬೆಳೆ.
ಇನ್ನೊಂದು ವಾರ ಹತ್ತು ದಿವಸ ಲೇಟ್ ಆಗುತ್ತೆ. ಜಾಸ್ತಿ ಖರ್ಚಿದೆ ಸರ್.
ಸೊ ಜಾಸ್ತಿ ಖರ್ಚು ಇರುತ್ತೆ. ಸೊ ಇದಕ್ಕೆ ಬಂದು ನೀವು ಹಾಕಿರೋಂಥ ಖರ್ಚನ್ನ ತೆಗಿಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಎಷ್ಟು ಮಾರಿದ್ರೆ ನಿಮಗೆ ಲಾಭದಾಯಕವಾಗಿರುತ್ತದೆ?
ಸರ್, ಒಂದು ನಮ್ಮ ಖರ್ಚು ನಾವು ಮಾಡಿರೋ ಖರ್ಚು ಬರಬೇಕಂದ್ರೆ ಒಂದು ನೂರೈವತ್ತರಿಂದ ಇನ್ನೂರು ರೂಪಾಯಿ ಮಾರಿದ್ರೆ ಖರ್ಚು ಅದು ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಖರ್ಚು ಬರುತ್ತೆ.
ಇನ್ನೂರು ರೂಪಾಯಿ ಮಾರಿದ್ರೆ ಲೇಬರ್ದು ಈ ಬಿಡ್ಸಾ ಇರ್ತೀರಲ್ಲ ಕಾಯಿ, ಆ ಲೇಬರ್ದೆಲ್ಲ ಸೇರಿದ್ರೆ ಅದಕ್ಕೆ ಮೇಲೆ ಏನಾರು ಮಾರಿದ್ರೆ ನಮಗೇನಾರು ಉಳಿತಾಯ ಆಗೋದು.
ಹ್ಞೂ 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 ಅದು ನಮ್ಮ ನಸೀಬು ಇದ್ದಂಗೆ.
ಹಾಂ ಅಷ್ಟೇ.
ಹಾಂ, ಈಗ ಒಂದು ಅಂದಾಜು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಮಾರಿದ್ರೆ ನಮಗೇನೋ ಲಾಸ್ ಏನೂ ಬರೋದಿಲ್ಲ.
ಅಷ್ಟು ಮಾರಿದ್ರೆ ನಮ್ಗೆ ರೈತ್ರಿಗೇನು ಮೋಸ ಆಗಲ್ಲ, ಲಾ ಮೋಸ ಆಗಲ್ಲ.
ಹಾಂ, ಸೊ ಇವಾಗ ಬಂದು ಇತ್ತೀಚೆಗೆ ರೇಟುಗಳು ನೋಡೋದಾದರೆ ಅದೇ ಮಟ್ಟದಲ್ಲೇ ಹೋಗ್ತಾ ಇದೆ, ಒಂದು ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಟ್ಟದಲ್ಲೇ ಇದೆ.
ಯಾವುದು ತರಕಾರಿ ನಿಂತ್ಕೊಂತಾನೆಲ್ಲ ಒಂದು. ಹ್ಞೂ ಇಲ್ಲ ಸರ್, ಈಗ ಇವತ್ತು ನೋಡಿ ಡೈಲಿ ಮೆಸೇಜ್ ಬರ್ತದೆ ನಮ್ಗೆ.
ಒಂದು ಸ್ವಲ್ಪ. ಹಾಂ,
ಇವತ್ತೆಲ್ಲ ಐವತ್ತು ನಿಂಕ ಟಮಾಟೆ.
ಅಯ್ಯೋ ಅಷ್ಟು ಡೌನ್ ಆಗಿದೆ ಮತ್ತೆ.
ಹ್ಞೂ ಅಷ್ಟೇ ಡೌನ್ ಆಗಿದೆ. ನೂ ಇನ್ನೂರು ರೂಪಾಯಿ ಹಾಕಿದ್ದಾರೆ ಟಾಪು, ಅದು ಯಾವುದು ಒಂದೋ ಎರಡೋ ಹೋಗ್ತದೆ.
ಹೌದು. ಹಾಂ ಹ್ಞೂ
ಇನ್ನು ಮಿಕ್ಕಿದ್ದೆಲ್ಲ ಎಪ್ಪತ್ತು ಎಂಬತ್ತು ನೂರು ಒಳಗೆ.
ಇದು ನನ್ನ ಅಂದಾಜಿಗೆ ಬಂದು ನೀವು ದೀಪಾವಳಿ ಬ್ಯಾಚ್ ಮಾಡಿರೋದು.
ಹಾಂ ದೀಪಾವಳಿ ಬ್ಯಾಚ್.
ನೋಡೋಣ, ಆ ಟೈಮಲ್ಲಿ ಯಾವಾಗೂ ಪ್ರತಿ ವರ್ಷವೂ ಒಂದು ನಾನ್ನೂರು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಮಾರುತ್ತೆ.
ಹ್ಞೂ ಎಳ್ಕೊಂಡು
ಅದೇ ಆ ಪ್ರೈಸ್ ಆದರೂ ನಿಮಗೆ ಸಿಕ್ಕಿ ಒಂದು ಸಕ್ಸಸ್ ಅನ್ನೋ ಸಿಕ್ಕಲಿ ಅಣ್ಣ. ಸೊ ಒಟ್ಟಾರೆ ಈ ಒಂದು ವಿಸ್ತೀರ್ಣಕ್ಕೆ ಇಲ್ಲಿ ತನಕ ಒಂದು ಎಷ್ಟು ಖರ್ಚು ಮಾಡಿರ್ಬೋದು?
ಸರ್, ಇದು ನಾವು ಲೆಕ್ಕ ಏನು ಬರೆದಿಟ್ಟಿಲ್ಲ, ಒಂದು ಲಕ್ಷಕ್ಕೆ ಮೇಲೆ ಆಗಿದೆ ಸರ್, ಮೇಲೆ ಆಗಿದೆ.
ಒಂದು ರಫ್ ಆಗಿ ಒಂದು ಲಕ್ಷ ಮೇಲೆ ಆಗಿದೆ. ಅದು ಕಡ್ಡಿಗಳೆಲ್ಲ ಹಳೇದಾಗಿರೋದ್ರಿಂದ, ಹೊಸ ಕಡ್ಡಿ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ ಹಳೇದಾಗಿದೆ. ಹ್ಞೂ ಇನ್ನೂ ಜಾಸ್ತಿ ಆಗುತ್ತೆ.
ಇವಾಗ ಕಡ್ಡಿಗಳು ಬೇರೆ ಡಿಮ್ಯಾಂಡು.
ಯಾಕಂದರೆ ತಿಪ್ಪೆ ಗೊಬ್ಬರ ಕೋಳಿ ಗೊಬ್ಬರ ಎಲ್ಲ ಹೊಡೆದಿದ್ರಲ್ಲ, ಅದೇ ಜಾಸ್ತಿ ಖರ್ಚು ಬರ್ತದೆ.
ಹ್ಞೂ ಹೌದು.
ಪೇಪರ್ ಹಾಕೋದು, ಲೇಬರ್ಗಳು.
ಹಾಂ, ಅಂದರೆ ಅಣ್ಣ ಈಗ ಈ ಒಂದು ಬೆಳೆ ತೆಗೆದ್ಮೇಲೆ ಮತ್ತೆ ಇದರಲ್ಲಿ ಇನ್ನೂ ಒಂದು ಬೆಳೆ ತೆಗಿಬೋದಲ್ವ?
ಬೀನ್ಸ್ ಹಾಕೋಣ ಐಡಿಯಾ ಐಡಿಯಾ ಇದೆ.
ಬೀನ್ಸ್ ಮಾಡ್ಕೋತೀರ. ಸೊ ಅದರಲ್ಲಿ ಒಂದು ಸ್ವಲ್ಪ ಉಳಿತಾಯ ಆಗುತ್ತೆ.
ಹ್ಞೂ ಏನು ನೋಡೋಣ.
ಸೊ ಒಟ್ಟಾರೆ ಅಣ್ಣ ಒಂದು ಟೊಮೊಟೊ ಬೆಳೆ ಬಗ್ಗೆ ಒಂದು ಇಷ್ಟು ಮಾತ್ರ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ, ನಿಮಗೆ ಧನ್ಯವಾದಗಳು ಅಣ್ಣ.
ಹಾಂ ಸರ್, ನಮಸ್ಕಾರ.